ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಗೌಲಿ ಸ್ವೀಟ್. ತುಂಬ ಚೆನ್ನಾಗಾಗುತ್ತೆ. ಅಂದರೆ ಶಾವ್ಗೆಗಿಂತ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುತ್ತೆ, ಹಾಗೆ ಸ್ವಲ್ಪ ದಪ್ಪದಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ನಾನು ಹಾಕಿ ಕಡಲೆಬೇಳೆ ಮತ್ತು ಬೆಲ್ಲ ಹಾಕಿ ಮಾಡ್ತಾ ಇರೋದು, ತುಂಬ ಚೆನ್ನಾಗಾಗುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ನೋಡಿ, ನಾನಿಲ್ಲಿ ಒಂದು ನಾಲ್ಕು ಕಪ್ಪಷ್ಟು ನೀರನ್ನ ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಗೌಲಿ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಇದು ಕುದಿಲಿ. ಗೌಲಿ ಅಂದರೆ ಶಾವಿಗೆ ಎಲ್ಲ ಯಾವ ರೀತಿ ಕುದಿಯುತ್ತೆ ನೋಡಿ, ಅಷ್ಟು ಕುದ್ರೆ ನೋಡಿ ಸಾಕು. ಓಕೆ, ಇಷ್ಟು ಇದು ರೆಡಿಯಾಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ಇಟ್ಟು ನೆಕ್ಸ್ಟ್ ನಾನಿಲ್ಲಿ ಕಡಲೆಬೇಳೆನ ಒಂದು ಎರಡು ವಿಸಿಲ್ ತೊಗೊಂಡು ಬಂದ್ಬಿಡೋಣ. ನಿಮಗೆ ಇದೇ ಚೆನ್ನಾಗಿ ತೊಳೆದು ತೊ ತೊಗೊಂಡು ಬಂದ್ಬಿಡೋಣ. ಇದ್ರ ಕಟ್ಟಿಂದ ಸಾರು ಬೇಕಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಎರಡು ಕಪ್ಪಷ್ಟು ನೀರು ಸಾಕು. ಓಕೆ, ಇದನ್ನು ಒಂದು ಎರಡರಿಂದ ಮೂರು ವಿಸಿಲ್ ನಾನಿಲ್ಲಿ ಕಡಲೆಬೇಳೆನ ವಿಸಿಲ್ ತೊಗೊಂಬಂದ್ಬಿಡ್ತೀನಿ. ಕಡಲೆಬೇಳೆ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಗೌಲಿ. ಪ್ಲೇನ್ ಮಾಡೋದಾದರೆ ಅಕಸ್ಮಾತ್ ನಿಮಗೆ ಇದು ಕಡಲೆಬೇಳೆ ಬೇಡ ಅಂದರೆ ನೀವು ಶುಗರ್ ಸಹ ಸೇಮ್ ಯಾವ ರೀತಿ ಸೊ ಇದು ಶಾವಿಗೆ ಎಲ್ಲ ಮಾಡ್ತೀರ ನೋಡಿ, ಅದೇ ರೀತಿ ಮಾಡಿದರೆ ಆಯಿತು. ನೋಡಿ, ಚೆನ್ನಾಗಿ ಇವಾಗ ಕಡಲೆಬೇಳೆ ಕುದ್ದಿದೆ. ಇವಾಗ ಇದನ್ನು ಇದಕ್ಕೆ ಚೆನ್ನಾಗಿ ಕುದ್ದಿರುವಂತಹ ಗೌಲಿಗೆ ನಾನು ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ನೀರು ಬೇಕು ಅಂತಾದರೆ ಅದೇ ನೀರನ್ನು ನೀವಿಲ್ಲಿ ಅಂದರೆ ಬೇಳೆ ಕುದಿಸಿದ ನೀರನ್ನೇ ನೀವೇ ಹಾಕ್ಕೋಬೋದು. ನೋಡಿ, ಎಲ್ಲ ಬೇಳೆನೂ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಗೌಲಿ ಮತ್ತು ಕಡಲೆಬೇಳೆಗೆ ಎರಡಕ್ಕೂ ಸೇರಿಸಿ ನೀವು ಬೆಲ್ಲ ಹಾಕಬೇಕಾಗುತ್ತೆ. ನೋಡಿ, ಸ್ವೀಟ್ ಎಷ್ಟು ಬೇಕು ನೋಡಿ ನಿಮಗೆ ಅಷ್ಟು ನೀವು ಬೆಲ್ಲ ಹಾಕ್ಕೊಳ್ಳಿ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ, ಕಡಿಮೆ ಅನಿಸಿದರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಇದನ್ನು ಕುದಿಯೋಕ್ಕೆ ಬಿಡೋಣ. ಯಾಕಂದರೆ ಬೆಲ್ಲ ಎಲ್ಲ ಚೆನ್ನಾಗಿ ಇದ್ರ ಜೊತೆ ಹೊಂದ್ಕೋಬೇಕು. ಅದಕ್ಕೋಸ್ಕರ ಕಡ್ಲೆ ಬರೀ ಮಾಡೋರು ಅಂದರೆ ಗೌಲಿ ಮಾತ್ರ ಮಾಡ್ತಾರೆ, ಅಂದರೆ ಗೌಲಿ ಮತ್ತು ಶುಗರ್ ಹಾಕಿ ಮಾಡ್ತಾರೆ. ನಾನಿಲ್ಲಿ ಕಡಲೆಬೇಳೆ ಮತ್ತು ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಓಕೆ, ನೋಡಿ ಈಗ ಇದು ರೆಡಿಯಾಗಿದೆ. ಇದಕ್ಕೆ ಸೂಪರ್ ಆಗಿರುವಂಥ ಒಂದು ಒಗ್ಗರಣೆ ಕೊಟ್ಟರೆ, ಅಂದರೆ ಒಂದು ಸೂಪರ್ ಆಗಿರುವಂಥ ತುಪ್ಪ ಮತ್ತು ಚೆನ್ನಾಗಿ ಇದಕ್ಕೆ ಗೋಡಂಬಿ ಹಾಕಿದರೆ ಸೂಪರ್ ಆಗಿರೋಂಥ ಗೌಲಿ ಸ್ವೀಟ್ ರೆಡಿ ಆಗೋಗುತ್ತೆ. ನೋಡಿ, ತುಂಬ ಚೆನ್ನಾಗುತ್ತೆ. ಅದರಲ್ಲೂ ಕಡಲೆಬೇಳೆ ಹಾಕಿ ಬೆಲ್ಲ ಹಾಕಿ ಮಾಡಿದ್ರಂತೂ ತುಂಬ ಚೆನ್ನಾಗಾಗುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಹಾಗೆ ನನ್ನ ವೀಡಿಯೋಗಳನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಖಂಡಿತ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.